ಇವತ್ತು ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಹೇಳಿದರು, ಚೌಕಿದಾರ್ ಚೋರ್ ಹೈ ಅಂತೇಳಿ. ರಾಷ್ಟ್ರೀಯ ಅಧ್ಯಕ್ಷರು, ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾದ ಮಾನ್ಯ ಶ್ರೀ mallikarjun kharge ಅವರು ಹೇಳ್ತಾರೆ, ಈ ದೇಶದ ಪ್ರಧಾನಮಂತ್ರಿಗೆ ವಿಷಸರ್ಪ ಅಂತೇಳಿ ಹೋಲಿಕೆ ಮಾಡಿ ಮಾತಾಡ್ತಾರೆ. ಅಷ್ಟೇ ಅಲ್ಲ, ಪ್ರಿಯಾಂಕಾ ಗಾಂಧಿ ಇನ್ನು ಲೋಕಸಭೆ ಹೊಸ್ತಲ್ದೊಳಗೆ ಒಳಗೆ ಕಾಲೇ ಇಟ್ಟಿಲ್ಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ಏಕವಚನದಲ್ಲಿ ಸಂಬೋಧನೆ ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾವ ಸಂಸ್ಕೃತಿ ಇದೆ? ಯಾವ ಸಂಸ್ಕೃತಿ ಇದೆ? mallikarjun kharge ಅವರೇ ಹೇಳಬೇಕು. ಕಾಂಗ್ರೆಸ್ ನಾಯಕರಿಗೆ ನಾಲಿಗೆಗೆ ಏನಾದರೂ ಹಿಡ್ತಾ ಇದೆನಾ? ಪ್ರತಿನಿತ್ಯ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರಿಗೆ ಏಕವಚನದಲ್ಲಿ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರೇ, ನಿಮಗೊಂದು ಎಚ್ಚರಿಕೆ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಮಂತ್ರಿಮಂಡಲದ ಸದಸ್ಯರನ್ನ ಹದ್ದುಬಸ್ತಿನಲ್ಲಿ ಇಡದೆ ಹೋದ್ರ ಹಾದಿ ಬೀದಿಗಳಲ್ಲಿ ಜನ ಹೊಡೆದು ಓಡಿಸ್ತಾರ ಅನ್ನೋದನ್ನ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಕಾಂಗ್ರೆಸ್ ಸಂಸ್ಕೃತಿ ಏನಂದ್ರ, ನರಸಿಂಹರಾಯರಿಗೂ ಒಂದು ದಿನಾನೂ ಗೌರವ ಕೊಡಲಿಲ್ಲ, ದೇಶದ ಪ್ರಧಾನಮಂತ್ರಿಗಳಾಗಿದ್ದರು. ಮನಮೋಹನ್ ಸಿಂಗ್ ಅವ್ರಿಗೆ ಯಾವತ್ತೂ ಜಯವಾಗ್ಲತ್ತ ಅವ್ರ ಬಾಯಿಂದ ಬರಲೇ ಇಲ್ಲ. ಅವ್ರಿಗೆ ಹೊಟ್ಟಿ ಉರಿ ಇರ್ತಕ್ಕಂಥದ್ದು ಮೊನ್ನೆ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿ ಜಗತ್ತಿಗೆ ಮೆಚ್ಚ ಹೌದೌದು ಅನ್ನೋ ರೀತಿಯಲ್ಲಿ ನಮ್ಮ ಸೇನೆ ಕೆಲಸ ಮಾಡ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವ್ರ ಮಾರ್ಗದರ್ಶನದಲ್ಲಿ. ಅದಕ್ಕೆ ಕಾಂಗ್ರೆಸ್ನವ್ರಿಗೆ ನಡುಕ ಹುಟ್ಟಿದೆ. ಕಾಂಗ್ರೆಸ್ ಮನೆಗೆ ದೀಪಕ್ಕೆ ದೀಪ ಇಲ್ದ ದೀಪ ಹಚ್ಚುವವ್ರು ದಿಕ್ಕಿಲ್ದಂಗೆ ಆಗ್ತದ ಅನ್ನುವಂಥ ಭಯದಿಂದ ಹತಾಶರಾಗಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರ, ಅನುಚಿತ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ನಿಮಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಕಲಬುರಗಿಯಲ್ಲಿ ನಿಂತು ಹೇಳ್ತಾ ಇದ್ದೇವೆ, ಪ್ರಿಯಾಂಕಾ ಖರ್ಗೆ ಅವರೇ, ಈ ಭೂಮಿ ಮೇಲೆ ಸೂರ್ಯ ಚಂದ್ರ ಇರುವವರೆಗೂ ಭೂಮಿ ಒಡೆಯರ್ ನಾವೇ ಅಂತೇಳಿ ತಾಮ್ರಪಟದಲ್ಲಿ ಬರೆದಿಟ್ಟುಕೊಂಡಂತ ಆಳ ಅರಸರು ಹೇಳಿ ಅದು ಸರಿಲ್ದೆ ಹೋದ್ರು. ಎಲ್ಲದಾರ ಆಳ ಅರಸರು ಹೋಟೆಲ್ಗಳಲ್ಲಿ ಕಪ್ಪು ಬಸಿ ತೊಳೆಯುವಂತ ಪರಿಸ್ಥಿತಿಗೆ ಬಂದಾರ. ನೀವು ನೆನಪಿನಲ್ಲಿಟ್ಟುಕೊಳ್ಳಿ, ಅಧಿಕಾರ ಶಾಶ್ವತ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಟೀಕೆ ಟಿಪ್ಪಣಿಗಳನ್ನು ಮಾಡತಕ್ಕಂಥದ್ದು ಪ್ರಜಾಪ್ರಭುತ್ವದ ಸೌಂದರ್ಯ ಅನ್ನೋದನ್ನ ನೆನಪಿನಲ್ಲಿಟ್ಟುಕೊಳ್ಳಿ.
ಅದನ್ನು ಬಿಟ್ಟು ಗುಂಡಾಗಿರಿ ಮಾಡಿ ಹೆದರ್ಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ? ಹೈದರಾಬಾದ್ ನಿಜಾಮರು ಯಾವ ರೀತಿ ಹಿಂದೆ ನಮ್ಮ ಜನರನ್ನ ಹೆದರಿಸಿ ಬೆದರಿಸಿ ಜೈಲಿಗೆ ಹಾಕ್ತಿದ್ರ, ಆ ರೀತಿ ಮಾಡ್ಬೇಕಂತೀರಾ? ಕಲಬುರಗಿ ಜಿಲ್ಲೆಯಲ್ಲಿ ನೌಕರಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ನಾನು ಕೇಳ್ತೇನೆ, ಪೊಲೀಸ್ ಅಧಿಕಾರಿಗಳಿಗೆ, ನೀವೇನು ಸರ್ಕಾರದ ಅಧಿಕಾರಿಗಳು ಏನು ಖರ್ಗೆ ಅವ್ರ ಮನೆ ಜೀತದಾಳುಗಳು? ಮಾನ ಮರ್ಯಾದೆ ಇಲ್ಲ ನಿಮ್ಗೆ? ಒಬ್ಬ ಪ್ರತಿಪಕ್ಷದ ನಾಯಕನ್ನ ಆರು ತಾಸು ಎಂಟು ತಾಸು ಹಿಡಿದಿಟ್ಟಾಗ ಕೈ ಕಟ್ಕೊಂಡು ಮುಂದೆ ನಿಂದಿರ್ತೀರ ಅಂದ್ರೆ ನಿಮಗೆ ನಾಚಿಕೆ ಆಗುದಲ್ಲ?